ಖಚಿತ ಸೇವೆಗಳು ಮತ್ತು ಕ್ಯಾಶ್ ಬ್ಯಾಕ್ ಆಫರ್ಗಳನ್ನ ನೀಡಿ ದಾರಿ ತಪ್ಪಿಸುವ ಜಾಹೀರಾತುಗಳನ್ನ ಪ್ರಸಾರ ಮಾಡಿದ್ರಿಂದ ರ್ಯಾಪಿಡೋ ಕೇಂದ್ರ ಗ್ರಾಹಕ ರಕ್ಷಣಾ ಪ್ರಾಧಿಕಾರ ಹತ್ತು ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿದೆ. ಈ ಅಭಿಯಾನಗಳಿಂದ ಮೋಸ ಹೋದ ಗ್ರಾಹಕರಿಗೆ ಅವರ ಹಣವನ್ನ ಮರುಪಾವತಿ ಮಾಡುವಂತೆ ಕಂಪನಿಗೆ ನಿರ್ದೇಶನ ಕೂಡ ಕೊಟ್ಟಿದೆ. ಇನ್ನು ರ್ಯಾಪಿಡೋ ಸಂಸ್ಥೆಯು ಗ್ಯಾರಂಟಿ ಆಟೋ, ಐದು ನಿಮಿಷದಲ್ಲಿ ಆಟೋ ಇಲ್ಲವೇ ಐವತ್ತು ರೂಪಾಯಿ ಪಡೆಯಿರಿ ಎಂಬ ಜಾಹೀರಾತುಗಳನ್ನ ಕೊಟ್ಟಿತ್ತು. ಆದರೆ ಈ ಐವತ್ತು ರೂಪಾಯಿಗಳನ್ನ ನೀಡದೆ ರ್ಯಾಪಿಡೋ ಕಾಯಿನ್ಗಳನ್ನ ನೀಡಲಾಗಿತ್ತು. ಈ ಕಾರಣಗಳಿಂದ ದಂಡ ವಿಧಿಸಲಾಗಿದೆ ಅಂತ ಸಿಸಿಪಿಎ ಹೇಳಿದೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.